ದೇವರ ಪ್ರಸಾದ ಸೇವಿಸಿ 50ಕ್ಕೂ ಹೆಚ್ಚು ಮಂದಿ ಅಸ್ವಸ್ಥ, ಮುದ್ದೆ ತಿಂದು ಆಸ್ಪತ್ರೆ ಸೇರಿದ ಭಕ್ತರು. ಅದ್ದೂರಿ ಹಬ್ಬದ ಸಮಯದಲ್ಲಿ ಏನೋ ಗ್ರಹಚಾರವೆಂಬಂತೆ ದುರಂತವೊಂದು ನಡೆದೇ ಹೋಗಿದೆ. ದೇವರ ಪ್ರಸಾದ ಅಂತ ಸೇವಿಸಿ 50ಕ್ಕೂ ಅಧಿಕ ಭಕ್ತರು ಅಸ್ವಸ್ಥರಾಗಿದ್ದಾರೆ. 2018ರಲ್ಲಿ ಚಾಮರಾಜನಗರದ ಸುಲ್ವಾಡಿ ಗ್ರಾಮದ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನದಲ್ಲಿ ಪ್ರಸಾದ ಸೇವಿಸಿ 10ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದು, 70ಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಇನ್ನು ತನಿಖೆ ವೇಳೆ ಮಾರಮ್ಮನ ಪ್ರಸಾದಕ್ಕೆ ವಿಷ ಬೆರೆಸಿದ್ದಾರೆ ಎಂಬ ಸತ್ಯ ಬಯಲಾಗಿತ್ತು. ಇದೀಗ ಶ್ರೀ ಚನ್ನಬೀರೇಶ್ವರ ದೇವರ ಹಬ್ಬ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಶುಕ್ರವಾರ ಭಾರೀ ಅದ್ದೂರಿಯಾಗಿ ನಡೆದಿತ್ತು. ಆದರೆ ಈ ಅದ್ದೂರಿ ಹಬ್ಬದ ಸಮಯದಲ್ಲಿ ಏನೋ ಗ್ರಹಚಾರವೆಂಬಂತೆ ದುರಂತವೊಂದು ನಡೆದೇ ಹೋಗಿದೆ. ದೇವರ ಪ್ರಸಾದ ಅಂತ ಸೇವಿಸಿ 50ಕ್ಕೂ ಅಧಿಕ ಭಕ್ತರು ಅಸ್ವಸ್ಥರಾಗಿದ್ದಾರೆ. ಮಂಡ್ಯದ ಪಾಂಡವಪುರ ನರನಹಳ್ಳಿ ಗ್ರಾಮದ ಶ್ರೀ ಚನ್ನಬೀರೇಶ್ವರ ದೇವರ ಹಬ್ಬ ಕಳೆದ ಶುಕ್ರವಾರ ನಡೆದಿತ್ತು. ಹಬ್ಬದ ಹಿನ್ನೆಲೆ ಹಲವಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿದರು. ಈ ವೇಳೆ ದೇವರ ಪ್ರಸಾದವಾಗಿ ಭಕ್ತರಿಗೆ ಅವರೆಕಾಳು ಮುದ್ದೆಯನ್ನು ನೀಡಲಾಗಿತ್ತು. ಇದನ್ನು ಸೇವಿಸಿದ ಗ್ರಾಮದ ಭಕ್ತರು ಇದೀಗ 2 ದಿನದ ಬಳಿಕ ವಾಂತಿ ಭೇದಿಯಾಗಿ ಅಸ್ವಸ್ಥಗೊಂಡಿದ್ದಾರೆ ಎನ್ನಲಾಗಿದೆ. ಇನ್ನು ಪ್ರಸಾದ ಸೇವಿಸಿದವರಿಗೆ ಫುಡ್ ಪಾಯ್ಸನ್ ಆಗಿರಬಹುದು ಎಂದು ಶಂಕಿಸಲಾಗಿದ್ದು, ಸದ್ಯ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಬಳಿಕ ಕೆಲವರನ್ನು ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೆ ದಾಖಲಿಸಲಾಗಿದೆ ಎಂದು ಹೇಳಲಾಗಿದೆ. ಈಗಾಗಲೇ ಘಟನೆ ನಡೆದ ಸ್ಥಳಕ್ಕೆ ಆರೋಗ್ಯ ಅಧಿಕಾರಿಗಳು ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದ್ದಾರೆ.
ಯಾವ ನರಳೆ ಯಾವತ್ತು ಊಟ ಏನಾಯಿತು?
ಶುಕ್ರವಾರ ರಾತ್ರಿ ಅವರೆಕಾಳು ಊಟ, ಒಂದು ವಾಂತಿ ಭೇದಿ.
ಹ್ಞೂ. ಅದೇ ಎಷ್ಟು ಜನಕ್ಕೆ ಆಗಿದೆ ಹಂಗೆ?
ಒಂದು 15, ಒಂದು 20 ಸೀಟ್ಗೆ ಆಗಿರ್ಬೋದು.
ಜಾಸ್ತಿ ಅದು.
ಹ್ಞೂ.
ರಸ್ತೆ ತಿರ್ಗಾ.
ಏನಾಯ್ತು ಏನಾಯಿತು?
ನೆನ್ನೆಯಿಂದ ಹೊಟ್ಟೆ ನೋವು, ಭೇದಿ, ಮೈಕೈ ಜ್ವರ ಎಲ್ಲ
ಜ್ವರ ಬಂತು.
ಏನು?
ಬಂದೈತೆ.
ಇಲ್ಲಿ ಅವರೆಕಾಳು.
ನರಹಳ್ಳಿಯವರು.
ಹ್ಞೂ.
ಆ ದೇವಸ್ಥಾನ ಹತ್ರ ಬರ ಇತ್ತು, ಅದರಿಂದ.
ಹ್ಞೂ.
ಶುಕ್ರವಾರ ನೈಟ್ ಹಂಗೆ.
ಶುಕ್ರವಾರ ನೈಟಾ? ಹ್ಞೂ.
ಅದೇ ಶುಕ್ರವಾರ ನೈಟು ಅವರೆಕಾಳು ಇದು ಮಗು ಊಟಕ್ಕೆ ಹೋಗಿದ್ದು.
ಹ್ಞೂ.
ಊಟ ಮಾಡ್ಕೊಂಡು ಬೆಳಿಗ್ಗೆ ಹೊತ್ತಿಗೆ ಸುಮಾರಾಗಿದ್ದು. ನಮ್ಮ ಮಿಸ್ಸಸ್ಗೆ ಎಷ್ಟೋ ಜನಕ್ಕೆ ಇದಾಗಿತ್ತು. ಏನೋ ಸುಮಾರು ದೇವ್ರ ಕರೆ ಸುಮ್ಗಿದ್ದು. ಆಮೇಲೆ ಏನು ಮಾಡ್ತು ಎಲ್ಕ ಒಬ್ಬ ಸೀರಿಯಸ್ ಐತಲ್ಲ, ಇವತ್ತಿಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿ ಊಟ.
ಈಗೇನು ಮಜ್ಜಿಗೆ? ಹ್ಞೂ.
ನಾವು ತಟ್ಟೆ ಪಟ್ಟೆ ಏನಂತಂದಿಲ್ಲ.
ಇಲ್ಲಿ ಏನಾಗಿದೆ ಅಮ್ಮ?
ಚಳಿ, ಜ್ವರ.
ಯಾವ ಊರು?
ಶುಕ್ರವಾರ ದಿವಸ ಪರ ಆಯ್ತಲ್ಲ.
ಯಾವ ಊರಲ್ಲಿ?
ನರಳ್ಳಿನಲ್ಲಿ.
ಏನು ಪರ? ಯಾವ ದೇವರು?
ಚೆನ್ನಯ್ಯ. ಅಲ್ಲಿ ಊಟ ಮಾಡುವಾಗ ಊಟ ಮಾಡಿಬಿಟ್ಟು ಹಂಗಾಗಿತ್ತು ಎಲ್ಲ.
ಊಟ ಏನೇನಿತ್ತು?
ಮುದ್ದೆ, ಅವರೆಕಾಳು.
ಹೌದಾ? ಚೆನ್ನಯ್ಯನ ದೇವಸ್ಥಾನ.
ದೇವಸ್ಥಾನ.
ಅದಾ ಹಬ್ಬ ಎಷ್ಟು ಜನಕ್ಕೆ ಇಡೀ ಊರಲ್ಲ ಎಷ್ಟು ಜನ?
ಸುಮಾರು ಜನಕ್ಕಾಗಿದೆ.
ಎಷ್ಟು ಜನಕ್ಕಾಗಿದೆ ಹಂಗೆ?
ಕೆಲವ್ರಿಗಾಗಿದೆ, ಒಂದು 50 ಜನ, 60 ಜನಕ್ಕಾಗಿದೆ.
ಹೌದಾ? ಏನೇನಾಗಿದೆ? ವಾಂತಿ?
ಬೇದಿ.
ವಾಂತಿ ಬೇದೆ. ನೀವೇ.
ಯಾಕೆಂದ್ರೆ ಇದು ಪಾಪ ಅವ್ರಿಗೆ ಸೇರ್ತಾ ಇಲ್ಲ.
ರುಚಿ ರುಚಿ ಹಾಕೊಟ್ಟನು ನೋಡು.
ಹಾಂ, ಬಿಡೋಣ.
ಏಳು ಜನ ಮಾತ್ರ ಜೊತೆಲಿರೋರಿಲ್ಲ ಪೇಷಂಟ್.